ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ನಾನು ಮಾಲೂರು ತಾಲೂಕಿಗೆ ಸೀಮಿತ ಆಗಿದೆ. ಈಗ ರಾಜ್ಯ ಮಟ್ಟಕ್ಕೆ ನನ್ನ ಅವಶ್ಯಕತೆ, ನನ್ನ ಪಾರ್ಟಿಗೆ ನಾನು ದುಡಿಯೋದಕ್ಕೆ ನನ್ನ ಶಕ್ತಿ ಮೀರಿ ನಾನು ಪ್ರಯತ್ನ ಮಾಡ್ತೀನಿ. ನಮ್ಮ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥ ಆರು ಕಾನ್ಸ್ಟಿಟ್ಯೂನ್ಸಿ ಮುಂದಿನ ಬ- ಮುಂದಿನ ಚುನಾವಣೆಯಲ್ಲಿ ಆರು ಕಾನ್ಸ್ಟಿಟ್ಯೂನ್ಸಿ ಗೆಲ್ಲೋದೇ ನನ್ನ ಮೇನ್ ಅಜೆಂಡಾ. ಹೇಳಿದ್ನಲ್ಲ, ಬರೀ ಇಷ್ಟು ದಿನ ಯೂತ್ ಕಾಂಗ್ರೆಸ್ ಇರಲಿಲ್ಲ. ಇದ್ರಿಗೆ ಇಲ್ಲಿವರೆಗೂ ನಾನು ಮಾಡಿರೋದು ಬರೀ ಮಾಲೂರು. ನಾನು ಹೇಳಿದ್ನಲ್ಲ, ಮಾಲೂರು ತಾಲೂಕಿಗೆ ಮಾತ್ರ ನಾನು ಸೀಮಿತ ಆಗಿದೆ. ಈಗ ನಾನು ಇಡೀ ರಾಜ್ಯಕ್ಕೆ ಸೀಮಿತ ಆಗಿದೆ. ವಿಶೇಷವಾಗಿ ನನ್ನ ಮೇಜರ್ ಫೋಕಸ್ ಏನು ಅಂತಂದ್ರೆ, ನಮ್ಮ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥ ಆರು ಕಾನ್ಸ್ಟಿಟ್ಯೂನ್ಸಿ ಮುಂದಿನ ಬ- ಮುಂದಿನ ಚುನಾವಣೆಯಲ್ಲಿ ಆರು ಕಾನ್ಸ್ಟಿಟ್ಯೂನ್ಸಿ ಗೆಲ್ಲೋದೇ ನನ್ನ ಮೇನ್ ಅಜೆಂಡಾ. ಹೇಳಿದ್ನಲ್ಲ, ಬರೀ ಇಷ್ಟು ದಿನ ಯೂತ್ ಕಾಂಗ್ರೆಸ್ ಇರಲಿಲ್ಲ. ಇದ್ರೂ ಇರಲಿಲ್ಲ. ಇತ್ತು, ಯೂತ್ ಕಾಂಗ್ರೆಸ್ ಅನ್ನೋದಿತ್ತು, ಬಟ್ ಆಕ್ಟಿವ್ ಇರಲಿಲ್ಲ. ಮುಂದಿನ ದಿನಗಳಲ್ಲಿ ಅದು ನಾವು ಆ ಥರ ನಡ್ಸ್ಕೊಂಡು ಹೋಗೋದು ಬೇಡ. ಯೂತ್ ಕಾಂಗ್ರೆಸ್ ಅಂದ್ರೆ ಒಂದು ಶಕ್ತಿ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಮುಖಂಡರಿಗೂ ತೋರಿಸ್ಬೇಕಾಗ್ತದೆ. ನಮ್ಮ ಯಾರೋ ನಮ್ಮ ಶ- ಸಚಿವರಾಗಿರ್ಬೋದು, ಸಿ ಎಂ ಅವರಾಗಿರ್ಬೋದು, ಡಿ ಸಿ ಎಂ ಅವ್ರಿಗಾಗಿರ್ಬೋದು, ಅವರೆಲ್ಲರಿಗೂ ನಮ್ಮ ಯೂತ್ ಕಾಂಗ್ರೆಸ್ ಅನ್ನೋದು ಒಂದು ಶಕ್ತಿ ಅನ್ನೋದನ್ನ ಮನದಟ್ಟು ಮಾಡೇ ಮಾಡ್ತೀವಿ.
ವಿನೋನ.
ವಿಶೇಷವಾಗಿ ನಮ್ಮ ರಾಜ್ಯ ಏನು ಯುವ ಚುನಾವಣೆ ನಡೀತು, ಅದರಲ್ಲಿ ನನಗೆ ವಿಶೇಷವಾಗಿ ನನ್ನ ಕೋಲಾರ ಜಿಲ್ಲೆ ಎಲ್ಲ ನಮ್ಮ ಯುವ ಮಿತ್ರರು, ಯುವ ಮತದಾರರು ನನಗೆ ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನ ನನಗೆ ಬೀಳೋ ಥರ ನನಗೆ ಸಹಕಾರ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ಎಲ್ಲ ನಮ್ಮ ಮುಖಂಡರಾಗಿರ್ಬೋದು, ನಮ್ಮ ಜೊತೆ ಏನೋ ಜಿಲ್ಲೆಯ ಮುಖಂಡರುಗಳಾಗಿರ್ಬೋದು, ನಮ್ಮ ಶಾಸಕರುಗಳಾಗಿರ್ಬೋದು, ಎಮ್ ಎಲ್ ಸಿಗಳಾಗಿರ್ಬೋದು, ಅದೇ ರೀತಿ ಮಾಜಿ ಶಾಸಕರುಗಳಾಗಿರ್ಬೋದು, ಎಲ್ರಿಗೂ ನನ್ನ ಕೃತಜ್ಞ ಕೃತಜ್ಞತೆಗಳ ಅರ್ಪಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದು ಸಂಭ್ರಮ ಪಡುವಂಥ ವಿಚಾರ ಅಲ್ಲ. ಏನಕ್ಕೆ ಅಂತಂದ್ರೆ ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಜಾಸ್ತಿ ಆಗಿದೆ. ನಾನು ನಾನು ತಿಳ್ಕೊಂಡಿರೋದು ಇದನ್ನೇ. ನಾವು ಬರೀ ಬೋರ್ಡ್ಗೋಸ್ಕರ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇಲ್ಲ ಇನ್ನೊಬ್ರು ಅಸೆಂಬ್ಲಿ ಅಧ್ಯಕ್ಷರು ಆ ಥರ ಅಲ್ಲ. ನಮ್ಮ ಜವಾಬ್ದಾರಿ ಜಾಸ್ತಿ ಮಾಡಿದ್ದಾರೆ. ಇಲ್ಲಿವರೆಗೂ ನಾನು ಮಾಲೂರು ತಾಲೂಕಿಗೆ ಸೀಮಿತ ಆಗಿದೆ. ಈಗ ರಾಜ್ಯ ಮಟ್ಟಕ್ಕೆ ನನ್ನ ಅವಶ್ಯಕತೆ, ನನ್ನ ಪಾರ್ಟಿಗೆ ನಾನು ದುಡಿಯೋದಕ್ಕೆ ನನ್ನ ಶಕ್ತಿ ಮೀರಿ ನಾನು ಪ್ರಯತ್ನ ಮಾಡ್ತೀನಿ.